ಸರಿ ಹಿಡಿಲ ಛತ್ರಿ, ಚುಂಚುತ್ತೈತಿ.
ಮಾವ ಅಲ್ಲೈತಿ.
ಹಾ ಇರೋ.
ಆಹಾಹಾಹಾ, ಶಬಾಷ್ ಮಕ್ಳ. ಅಲ್ಲಲ್ಲಲ್ಲ, ಡ್ಯಾಶ್ ನನ್ ಮಕ್ಳ. ಇಂಥ ಹಾಡಗ್ಲೆ ಈ ಪ್ರಕೃತಿ ಸೌಂದರ್ಯನ್ ಕೆಡ್ಸತ್ತೀರಲ್ಲ ನೀವು, ಅದು ನಮ್ ಗೌಡ್ರು ಹೊಲದಲ್ಲಿ. ಈ ಊರ್ನಾಗ್ ಹೇಳಾರ್ ಕೇಳಾರಿಲ್ಲ ಅನ್ಕೊಂಡಿರೇನ್ ನೀವು? ನಾನದಿನಿಲ್ಲಿ ಸಿಂಗಾರಿ.
ಏ ನಿಂದೇನ್ ಬಾಯಿ ಐತೆ ಬಚ್ಚಲೈತೆ? ನೀನೊಂದ್ ಹುಡುಗಿಯಾಗಿ ಏನ್ ಮಾತಾಡ್ಬೇಕು ಮಾತಾಡ್ಬಿಡ್ದು ಕಬರೊಬ್ರ ಐತಿಲ್ಲ ನಿನಗೆ.
ಬಪ್ಪರ ಮಗ್ನ, ನಮ್ಮೂರ್ಗೆ ಬಂದು ನನಗೆ ಎದುರು ವಾಚಕತ್ತಿ. ಯಾರ್ಲೇ ನೀನು? ನನ್ ಬಗ್ಗೆ ತಿಳ್ಕೊಂಡ್ ಬಂದಿಯೋ ಇಲ್ಲೋ?
ಏಯ್ ಮುಚ್ಚೆ ಬಾಯ್ನ, ಅವ್ರನ್ನ ಯಾರು ಅಂತ ತಿಳ್ಕೊಂಡಿ? ಈ ಊರಿನ ಗೌಡ್ರ ಮಗ ಅದಾರ ಅವ್ರು, ನನ್ನ ಮಾವ. ಸ್ವಲ್ಪ ಬಾಯ್ನ ಹಿಡ್ತದಾಗ ಇಟ್ಕೊಳ್ಳೋದ್ ಕಲ್ಕೋ. ಯಾರ್ ಜೊತೆ ಹೆಂಗ್ ಮಾತಾಡ್ಬೇಕನ್ನೋದ್ ತಿಳ್ಕೊಂಡ್ ಮಾತಾಡ.
ಹೋಗ್ಲಿ ಬಿಡು ಸೊಸೆ.
ನೀ ಸುಮ್ನಿರು ಮಾವ.
ಏನಕ್ಕ ಇಬ್ರು ನೋಡಿ ಒಂದ್ ಕ್ಷಣಕ್ಕೆ ಸಿಡ್ಲೆ ಹೊಡ್ಸ್ಬಿಟ್ಟಿ. ಬಿಟ್ಟಿದ್ರೆ ನಿಮ್ಗೆ ಚಟ್ಟನೆ ಕಟ್ತಿದ್ರು.
ಛತ್ರಿ ಹಿಡಿಯೋ ಕೆಲ್ಸ ಕೊಟ್ಟಿನಿ, ಮುಚ್ಕೊಂಡು ಅದನ್ ಮಾಡು. ಇಲ್ಲ ಅಂದ್ರೆ ಜೀವನ್ ಪೂರ್ತಿ ಛತ್ರಿ ಹಿಡಿಯೋ ಕೆಲ್ಸ ಕೊಡ್ತೀನಿ.
ಏ ಏನ್ ಲೇ ಛತ್ರಿ, ಎಲ್ಲಿ ಹೊಂಟೆ? ನಿಮ್ಮ ಅಕ್ಕ ಕಾಣಕವಲ್ಲ.
ಲೇ ಬಾರ್ಲೇ ಲೇ, ನಿಮ್ಮ ಅಕ್ಕ ಕರೆದ್ರ ಅಷ್ಟೇ, ನಾವ್ ಕರೆದ್ ಬರಲ್ಲೇನ?
ಏನ್ ಲೇ ಛತ್ರಿ, ನಿನ್ ನಿಮ್ಮ ಅಕ್ಕ ಬಾಯಿಗೆ ಬಂದತಂತ?
ಹೇ ನನಗೇನು ಗೊತ್ತಿಲ್ಲ ಅದು.
ಹೇಳ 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 ಇರ್ಲಿ.
ಅಲ್ಲಣ್ಣ, ನಾ ಏನು ಹೇಳ್ದಂಗ ಇಷ್ಟೆಲ್ಲ ಗೊತ್ತಾಗೈತಿ. ಏನ್ ಹೇಳಿದ್ರ ಆಕಿಗೆ ಸತ್ತ ಹೋಗ್ಕ ನಾನು.
ಅದಿರ್ಲಿ ಛತ್ರಿ, ಇನ್ಮೇಲೆ ನಿಮ್ಮ ಅಕ್ಕಗ ಊರಾಗ ಒಂದ್ ಸ್ವಲ್ಪ ಹುಷಾರಾಗಿರಕ್ ಹೇಳ. ಯಾಕಂದ್ರ ಊರಾಗ ಒಂದ್ ಸ್ವಲ್ಪ ಮರ್ಯಾದಸ್ತ ಹುಡುಗರು ಅದ ನಾವು.
ಏ ಬೇಕಾದ್ರೆ ನೀವು ಹೋಗಿ ಹೇಳ್ರಿ ಅಣ್ಣ. ಅಲ್ಲ ಅಣ್ಣ, ಊರ ಬರೀ ಬರೀ ನನ್ನ ಕಾಡಿಸ್ತಿಲ್ಲ ಯಾಕಣ್ಣ?
ಯಾಕಂದ್ರ ನಿಮ್ಮ ಅಕ್ಕನ ಕಾಡ್ಸೋದಾಗಲ್ಲ, ಅದಕ್ ನೀನ್ ಕಾಡಿಸ್ತಾ ಇದ್ದೆ.
ಏ ಹೋಗೋಣ, ನಿಮ್ದೆ ನಿಮ್ದು.
ನೀನು ಹುಷಾರ್ ಲೇ ಛತ್ರಿ, ಕಾಯಿ ಕೊಚ್ಚ ಮುಂದೆ ನಡುಕೋರಿ ಮತ್ ನಿನ್ ಕೊಚ್ಚಿಗೆ ಚಾಳ.
ಏ ಮತ್ ನಿಮ್ಮ ಅಕ್ಕ ಹೇಳ್ಗಿಳಿಪ ಮರ, ನಿನ್ ಬಂದ ನೂರಿಗೆ ನಾನು.
ನಮಸ್ಕಾರ ನಮಸ್ಕಾರ.
ಲೇ ಛತ್ರಿ, ನಂಗ್ ಸ್ವಲ್ಪ ಕೆಲ್ಸ ಐತಿ, ನಿಮ್ ಮುಂದ್ ಹೋಗು. ಯಾವ್ಯಾವ ಮರದಾಗ ಎಷ್ಟೆಷ್ಟ್ ಕಾಯಿ ಇದಾವ ಅಂತ ಎಣ್ಸ್ಕೊಂಬ ಹೋಗ್.
ಹ್ಮ್ ಸರಿ ಅಕ್ಕ. ಛತ್ರಿ
ಆ ಛತ್ರಿ ನೀನೇ ತಗೊಂಡೋಗು, ಮತ್ ತಲೆ ಮೇಲೆ ಕಾಯಿ ಬಿದ್ಗಿದಿತ್ತು.
ಹ್ಞೂ ಸರಿ ಅಕ್ಕ.
ಏ ಹೀರೋ.
ನಾನಾ?
ಹಾ ನೀನ ನೀನ, ಬಾ ಇಲ್ಲಿ.
ಬೇಕಾದ್ರೆ ನೀನ ಬಾ ಇಲ್ಲಿ.
ಮೊನ್ನೆ ನಡೆದಿದ್ಕ ಸಾರಿ ಕೇಳಕ್ ಬಂದಿನ ಅನ್ಕಂಡೇನ? ಹಂಗೇನಾರ ಅನ್ಕಂಡ್ರ ಅದು ನಿನ್ ಭ್ರಮೆ. ನನ್ಗ ಸಾರಿ ಕೇಳಕ್ ಬರಲ್ಲ, ಸಾರಿ ಕೇಳಂಗ್ ಮಾಡಕಷ್ಟೇ ನಂಗ್ ಗೊತ್ತು. ಅದು ಹೋಗ್ಲಿ, ನೀನ್ ಯಾಕೋ ನನ್ ಬಗ್ಗೆ ತಿಳ್ಕೊಳಲ್ಲ ಅಂತ ಕಾಣ್ತೈತೆ. ನನ್ ಬಗ್ಗೆ ನಾನೇ ಹೇಳ್ತೀನಿ ಕೇಳ. ನನ್ ಹೆಸ್ರಗ್ ತಕ್ಕಾಗ್ ನಾ ಇಲ್ಲ, ನನಗ್ ತಕ್ಕಾಗ್ ಹೆಸ್ರೈತಿ ಈ ಊರಾಗ. ಈ ಊರಾಗ ಎಲ್ಲಾ ಹುಡುಗ್ರು ನನ್ ಮುಂದ್ ನಿಂತ್ ಮಾತಾಡಕ ನಡಕ್ತಾರ. ಈ ಊರಾಗ ನಂದೊಂದ್ ಹವಾ ಐತಿ. ಈ ಊರಾಗ ನಾ ಹೊಂಟ್ರೆ ಸಣ್ಣೋರಿಂದ ದೊಡ್ಡೋರ್ವರ್ಗೂ ಯಾರು ತಡೆಯಂಗಿಲ್ಲ ನನ್ನ. ನಾನೊಂದ್ ಗುರಿ ಇಟ್ಟ ಅಂದ್ರೆ ಮೆಂಬರು ಅಧ್ಯಕ್ಷ ಅವ ಯಾವನರ ಆಗಿರ್ಲಿ, ಆಗ್ಲಿಲ್ದ ಕೆಲ್ಸನೂ ಮಾಡ್ಕೊಡ್ತಾರೆ. ಅಂತದ್ರಲ್ಲಿ ನೀನು ನನಗೆ ಹೋಗ್ ಹೋಗಲೆ, ಎಲ್ಲಿಗ್ ಹೊಕ್ಕಿ ಹೋಗು. ಈ ಊರಿಗ್ ಬಂದನು ಈ ಸಿಂಗರಿ ಹತ್ರಕ್ ಬರ್ದಿದ್ದಂಗ್ ಹೊಕ್ಕಿಯೇನ? ಒಂದ್ ಕೈ ನೋಡ್ಕೊಂಡೇ ಬಿಡ್ತೀನಿ.
ನಮಸ್ಕಾರ ರೀ ಗೌಡ್ರೆ. ನಮಸ್ಕಾರ.
ನಮಸ್ಕಾರ ರೀ.
ಗೌಡ್ರ, ನಾನು ಈ ಊರಿನ ಮೆಂಬರ್ ಅದನ್ರಿ ಅಪ್ಪ. ನಾವು ನೀವು ಸ್ವಲ್ಪ ದುಃಖದಾಗ ಅದಾವ್ರಿ. ನಿಮ್ಮ ಅಪ್ಪಾರ ಅಂದ್ರ ಊರಿನ ಗೌಡ್ರು ತೀರ್ಕೊಂಡ್ಮ್ಯಾಲ ಈ ಊರಿನ ಪರಿಸ್ಥಿತಿ ಬಾಳ ಹದಗೆಟ್ಟತ್ರಿ. ನಿಮ್ಮ ಅಪ್ಪಾರ ಇದ್ದಾಗ್ರಿ ಈ ಮೆಂಬರ್ಗಾಗ್ಲಿ ಅಧ್ಯಕ್ಷರಿಗಾಗ್ಲಿ ಯಾವ ಕೆಲ್ಸನೇ ಇರ್ಲಿಲ್ರಿ. ಯಾಕಂತೀರೇನ್ರಿ? ಊರಿನ ಜವಾಬ್ದಾರಿ, ಊರಲ್ಲಿ ಏನೋ ಗದ್ಲಾದ್ರು ಏನೋ ಆದ್ರು ಅವ್ರ ಮುಂದ್ ಬಂದು ನಿಂತ್ಕೊಂಡ್ ಮಾಡ್ತಿದ್ರಿ. ಆದ್ರ ಈಗ ಅವ್ರ ಇಲ್ಲದಕ್ಕ ನಮಗ್ ಏನ್ ಮಾಡ್ಬೇಕು ಅಂತ ಒಂದು ತಿಳಿವಲ್ದಂಗ ಆಗೈತ್ರಿ. ಅದಕ್ಕ ನಿಮ್ಮನ್ನ ಭೇಟಿ ಆಗದ ಸ್ವಲ್ಪ ತಡ ಆತ್ರಿ.
ಹಾ, ಇರ್ಲಿ ಬಿಡ್ರಿ. ಏನ್
ನಿಮ್ಮನ್ ನೋಡಿ ಬಹಳ ಖುಷಿ ಆತ. ಅದು ಈ ಹೊಲ್ದಾಗ ನೋಡಿ ಬಹಳ ಖುಷಿ ಆತ. ಅಂದಂಗ ಹೆಂಗದಿರಿ ನೀವು?
ಹಾ, ನಾವ್ ಆರಾಮದವ್ರಿ, ನೀವ್ ಹೆಂಗದಿರಿ?
ನಿಮ್ಮ ಅಪ್ಪಾರ ಅನ್ಕಂಪ ದೇವರ ಆಶೀರ್ವಾದದಿಂದ ಬಹಳ ಚೆನ್ನಾಗದನಿ. ಅಲ್ರಿ ಗೌಡ್ರ, ನೀವು ಊರ್ ಗೌಡ್ರದಿರಿ. ನಿಮ್ಗ ಕೈಗೊಂದು ಕಾಲಿಗೊಂದು ಆಳಿರುವಾಗ ನೀವ್ ಯಾಕೆ ಕೆಲಸ ಮಾಡ್ಬೇಕ್ರಿ? ಅಲ್ರಿ, ನೀವು ಕೈಲೇ ತೋರ್ಸಿದ್ದನ್ನ ತಲಿ ಮ್ಯಾಲ ಹೊತ್ತು ಮಾಡೋ ಆಳದಾವ್. ಅಂತದ್ರಾಗ ನೀವ ಕೆಲಸ ಮಾಡಾಕತ್ತೀರಿ ಅಂದ್ರ ನನಗೊಂದ್ ಸ್ವಲ್ಪ ಬರೋಬ್ಬರಿ ಕಾಣ್ತಾ ಇಲ್ಲ ಬಿಡಪ್ಪ.
ನೋಡ್ರಿ, ನಾವು ರೈತರಾದ್ರೇನು, ಗೌಡ್ರಾದ್ರೇನು, ಸಾವ್ಕಾರ ಆದ್ರೇನು, ಇದೆಲ್ಲ ಉಳಿಬೇಕಂದ್ರ ಆಳ್ ಮ್ಯಾಗ ಅಷ್ಟ ಬಿಡಬಾರ್ದ್ರಿ. ನಾವು ಆಳ್ ಜೊತೆಗೆ ಆಳಾಗಿ ದುಡಿಬೇಕು. ಅಂದಾಗ ಮಾತ್ರ ಇವನ್ನೆಲ್ಲ ಕಾಣಕ ಸಾಧ್ಯ ಆಕತ್ರಿ ನಾವು. ಅಲ್ರಿ ಮೆಂಬರ?
ಹೇಳ್ರಿ.
ನಮ್ ಹಿರಿಯರು ಒಂದ್ ಮಾತ್ ಹೇಳ್ಯಾರ, ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ಅಂತ.
ಹಾ ಹಾ,
ಈ ಸಾಲ್ನ ಬರೀ ಹೇಳೋದಷ್ಟ ಅಲ್ರಿ, ಅದಕ್ ತಕ್ಕಂಗ ನಾವು ಶ್ರಮ ಪಟ್ಟು ದುಡಿಬೇಕ್ರಿ.
ಹೌನ್ರಿ.
ಅಂದಾಗ ಮಾತ್ರ ಆ ಸಾಲ್ಗೆ ಒಂದ್ ಅರ್ಥ ಸಿಕ್ತತ್ರಿ.
ಇಂಥ ಚಿಕ್ಕ ವಯಸ್ಸಿನ್ಯಾಗ ಎಂಥ ಅನುಭವದ ಮಾತು ಹೇಳಿದ್ರಿ. ನಿಮ್ಮ ಅಪ್ಪಾರ ಹೆಸರನ್ನ ದೊಡ್ಡ ಮಟ್ಟಕ್ಕೆ ಬೆಳೆಸ್ತೀರಿ ಅಪ್ಪ. ಗೌಡ್ರ, ನಾ ಏನ್ ಬರ್ತೇನಿ, ಪಂಚಾಯತ್ಯಾಗ ಕೆಲ್ಸ ಐತಿ, ನಾ ಏನ್ ಬರ್ತೇನೆ ಗೌಡ್ರ.
ಸರಿ ಹೋಗ್ಬರ್ರಿ, ಒಳ್ಳೇದಾಗ್ಲಿ.
ಯಾಕಕ್ಕ ಬೇಜಾರಲ್ಲಿ ಕುಂತಿಲ್ಲ? ಯಾಕೆ ಯಾವ ಗಿರಾಕಿನೂ ಬರ್ತಾ ಇಲ್ಲ ಅಂತನಾ?
ಲೇ ಛತ್ರಿ, ನಿಂಗ್ ಛತ್ರಿ ಹಿಡಿಯೋ ಕೆಲ್ಸ ಕೊಟ್ರು ನಂದಿಲ್ಲಿಡ್ಲಿ ನಂದ್ಗೋಪಾಲ್ ಅಂತಾರ ನಡಕ್ ನಡಕ್ ಬರ್ತೀಯಲ್ಲಲೇ.
ನೀ ಆ ಕುಂತಿರೋದ್ ನೋಡಿ ನನಗೆ ಬೇಜಾರಾಯ್ತಕ್ಕ.
ಬೇಜಾರಾಯ್ತಾ ಖುಷಿ ಆಯ್ತಾ?
ಏ ಅಪ್ಪ, ಬಿಡ್ತು ಬಿಡ್ತು ಅನ್ನಕ್ಕ.
ಸಾಕ್ ಸಾಕು ಡವ್ ಮಾಡಿದ್ದು. ಅದಿರ್ಲಿ, ಊರಲ್ಲಿ ಒಬ್ಬ ಹುಡ್ಗ ಬಂದನಂತಲ್ಲ, ಅದೇ ಗೌಡ್ರ ಮಗ ಅವನು.
ಹಾ, ಯಾರಕ್ಕ? ಯಾರು? ಹೇಗೆ?
ಲೇ ಛತ್ರಿ, ಮುಚ್ಕೊಂಡ್ ಕೇಳಿಸ್ಕೊಳ್ಳು.
ಹ್ಞೂ ಆಯ್ತು, ಹೇಳಕ್ಕ.
ಅವನ್ ಬಗ್ಗೆ A to Z ತಿಳ್ಕೊಂಬರೋ ಛತ್ರಿ. ಈ ಸಿಂಗಾರಿ ಕೈಗೆ ಸಿಗ್ದಂಗೆ ಎಲ್ಲಿ ಹೋಗ್ತಾನ ಅವನು?
ಮಾವ, ನೀವಿಷ್ಟ್ ಕಷ್ಟಪಟ್ಟು ಹೊಲ್ದಾಗ ಕೆಲಸ ಮಾಡ್ತೀರಲ್ಲ, ಅದಕ್ಕ ಭೂಮಿ ತಾಯಿ ತಕ್ಕ ಪ್ರತಿಫಲ ಕೊಡ್ತಾಳ ಮಾವ. ಏನಂತೀರಿ?
ಹೌದು ಸೊಸಿ, ಯಾವ್ದ ಕೆಲ್ಸರ ಆಗ್ಲಿ ಅದು ಕಷ್ಟಪಟ್ಟು ಶ್ರದ್ಧೆಯಿಂದ ಮಾಡಿದ್ರ ಎಲ್ಲವೂ ನಾವು ಅನ್ಕಂದಂಗ ಆಕವು.
ನಾನು ಕಷ್ಟಪಟ್ರ ನನಗೂ ಪ್ರತಿಫಲ ಸಿಗ್ಬೋದೇನೋ.
ಏನ ಪಿಸು ಪಿಸು ಮಾತಾಡಕತ್ತೀಯಲ್ಲ,
ಏನು ಇಲ್ಲ ಮಾವ, ನೀನ್ ನಂಗ ಸೊಸಿ ಅನ್ನೋದಕ್ಕಿನ್ನ ಬಂಗಾರಿ ಅಂತ ಕರಿತೀಯಲ್ಲ, ಅದ ಚಲೋ ಐತಿ.
ಯಾಕೆ ನಿಮ್ಮವ್ ಹೆಸರಿಟ್ಟಾಳಲ್ಲ ಸ್ವಾತಿ ಅಂತ, ಅದ ಎಷ್ಟೇ ಚಲೋ ಐತಲ್ಲ.
ಅವು ಅಲ್ ಮಾವ ಇಟ್ಟಿರೋದು, ಅತ್ತಿಟ್ಟಾಳ.
ಯಾರೋ ಬಿಟ್ಟಾರಲ್ಲ,
ಅದು ಬೇಡ ಮಾವ, ನೀ ಬಂಗಾರಿ ಅಂತ ಕರಿತೀಯಲ್ಲ, ನನಗ್ ಹಂಗ ಕರಿ, ಅದ ಚಲೋ ಐತಿ.
ಅದು ಬ್ಯಾಡ ಅಂದಿದ್ರ ಅವಾಗ ಹೇಳ್ಬೇಕಿಲ್ಲ ಅವ್ರಿಗೆ ಬಂಗಾರಿ ಅಂತಂದ್ ಹೆಸರು ಇಡಾಕ.
ಏ ಮಾವ, ನಾವಾಗ ಸಣ್ಣಕಿದ್ದೆ, ಅದ್ ಹೆಂಗ್ ಗೊತ್ತಾಕಿತ್ ನನಗ?
ಓ, ಹೌದಲ್ಲ.
ಏ ಮಾವ, ನಾ ನಿನಗೇನ ಹೇಳ್ಬೇಕ್ ಮಾವ.
ಹಾ, ಏನ್ ಹೇಳು?
ಅದ ಮಾವ, ನೀವು ಸಿಟ್ಯಾಗಿದ್ದಾಗ ನಮ್ಮ ಮಾವಾರ ಅಂದ್ರ ನಿಮ್ಮ ಅಪ್ಪಾಜಿಯರ್ ಪದೇ ಪದೇ ಒಂದ್ ಮಾತ್ ಹೇಳಾರ ಮಾವ, ಬೇಕಾರ ನಿಮ್ಮ ಅವ್ವಾರ್ನ ಕೇಳಿ ನೋಡ್ರಿ.
ಕೇಳೋದೇ ನೀನ ಹೇಳುವ ಸಾಕು.
ಅದ ಮಾವ, ನಿಮ್ಮ ಅಪ್ಪಾಜಿಯರು ನನ್ನ ನಿಮ್ಮ ಮನಿ ಸೊಸಿ ಮಾಡ್ಕೋಬೇಕು ಅಂತ ಹೇಳ್ತಿದ್ರು. ನನ್ಗೂ ನೀವಂದ್ರ ಭಾಳ ಇಷ್ಟ ಮಾವ.
ಅಯ್ಯೋ, ಇದನ್ನ ಹೇಳಕ್ ಇಷ್ಟು ಪರದಾಡಕತ್ತೀಯನ ನೀನು?
ಹೇಳಾಕ ಒಂಥರ ಹೆದ್ರಿಕಿ ಮಾವ.
ನೋಡ್ ಸೊಸಿ, ನನಗೆ ಭಾಳ ಜವಾಬ್ದಾರಿ ಅದಾವು. ನಮ್ಮ ಅಪ್ಪನ ಹೆಸರ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು ನಾನು. ನಂದು ಇನ್ನೂ ಭಾಳ ಸಣ್ಣ ವಯಸ್ಸೈತಿ, ಇನ್ನೂ ಮಾಡ್ಬೇಕಾದ್ದು ಭಾಳ ಐತಿ. ಈಗ ನೋಡಿ ನೀನು ಇದನ್ನೆಲ್ಲ ತಲೆನ್ ತೆಗೆದು ಸುಮ್ಮ ಮನೆ ಕಡೆಗೆ ಹೋಗಿ ಹೇಳ್ತೀನಿ.